Good morning sir. Oh Raju, very good morning.
Good morning sir.
Good morning Priya ಅವರೇ, ಏನು ರಜಾ ಮುಗಿತಾ ನಿಮ್ದು? ಅವ್ರಿಗೇನು ಬಿಡಿ ಸರ್, ಎಲ್ಲರೂ ರಜಾ ಕೊಡ್ತಾರೆ, ಅವ್ರು ಆರಾಮ್ ಊರಿಗೆ ಬರ್ತಾರೆ. ನಮ್ಗ ನೋಡ್ರಿ ಸರ್, ಕೊಡಂಗೇ ಇಲ್ಲ ಯಾರು ರಜಾ. ನೀವೇ ಮೊದಲು ಅಡ್ಡಬಾಯ್ ಹಾಕ್ಬಿಡ್ತೀರಿ ಸರ್.
ನೋಡಿ ಹರೀಶ್ ಸರ್, ಯಾವಾಗ ನಂಗೆ ರಜಾ ಕೊಟ್ಟಾರ? ಎಷ್ಟು ದಿವಸ ಕೇಳಿ ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಮೊನ್ನೆ ಒಂದು ವಾರ ಅದು ನನಗೆ ಹೋಗಕ್ಕೆ ಒಂದು ದಿವಸ ಬೇಕು, ಬರಕ್ಕೆ ಒಂದು ದಿವಸ ಬೇಕು. ಅಂದ್ರೆ 2 ದಿವಸ ಅಪ್ಪ ಅಮ್ಮನ ಕೊಟ್ಟ ಟೈಮ್ ಸ್ಪೆಂಡ್ ಮಾಡಿನ ಅಷ್ಟೇ. ಬರೀ ಮೂರೊಪ್ಪತ್ತು ಇಲ್ಲೇ ಇರ್ತೀನಿ. ಹಗಲಿ ರಾತ್ರಿ ದುಡ್ದು ದುಡ್ದು ಸಾಕಾಗಿರುತ್ತೆ. ನನಗೂ ಮದುವೆ ಆಗ್ಬೇಕು, ನಮ್ಮನೆಗೂ ನನಗೊಂದು ವರ ನೋಡ್ಬೇಕು, ನಮಗೂ ಜೀವನ ಸೆಟ್ಲ್ ಆಗ್ಬೇಕು ಅನ್ನೋದು ಇರಂಗಿಲ್ಲ ಏನ್ರಿ ಸರ್? ನೋಡ್ರಿ ಹೆಂಗ್ ಮಾತಾಡ್ತಾರ ಇವರು.
ಓಹೋ, ಹಂಗಿದ್ರೆ ಇವಾಗಿನ ವರ ಅಂದ್ರೆ ಮದ್ವೆ ಫಿಕ್ಸ್ ಮಾಡ್ಕೊಂಡೆ ಬಂದ್ರೇನೆ? ಹೌದೇನ್ರಿ, ಏನ್ ಗುಡ್ ನ್ಯೂಸ್?
ಇಲ್ಲ ಸರ್, ನಮ್ಮ ಅಪ್ಪ ಅಮ್ಮ ಒಂದ್ ವರ ನೋಡಿದ್ರು, ಅದ್ಯಾಕೋ ನಂಗೆ ಇಷ್ಟ ಆಗ್ಲೇ ಇಲ್ಲ. ನನ್ನ ಪ್ರೊಫೆಷನ್ಗೂ ಅವ್ರ ಪ್ರೊಫೆಷನ್ಗೂ ಸೆಟ್ ಆಗ್ಲಿಲ್ಲ. ಸುಮ್ಮನೆ ಅವೆಲ್ಲ ಇದಾಗಲ್ಲ. ನೋಡೋಣ.
ಅಯ್ಯೋ, ಹಂಗಂದ್ರೆ ನಂದು ನಿಮ್ದು ಪ್ರೊಫೆಷನ್ ಒಂದೇ ಅಲ್ಲ, ನನ್ನೇ ಮಾಡ್ಕೊಂಬಿಡಿ.
ನೋಡಿ ಹರೀಶ್ ಸರ್, ತಮಾಷೆ ನನಗೆ ಇಷ್ಟ ಆಗಲ್ಲ, ಇವ್ರು ತಮಾಷೆ ಮಾಡ್ದ ಅಂತ ಹೇಳ್ರಿ.
ಅಲ್ಲಮ್ಮ, ತಮಾಷೆ ಯಾಕಂತ ಸೀರಿಯಸ್ ತಿಳ್ಕೊಂಡು ನೋಡು ಒಂದ್ಸಲ. ನಾನು ನಿನ್ನ ಎಲ್ಲದ್ರಾಗೂ ಸೂಟದೇನಿಲ್ಲ.
ನನಗೆ ಸರ್ ಕೆಲಸ ಏನೈತೆ ಸರ್ ಇವಾಗ? ಯಾವುದು ಕೇಸ್ ಬಂದೈತಿ ಹೇಳ್ರಿ ಸರ್. ಸುಮ್ಮನೆ ನಂಗೆ ಟೈಮ್ ವೇಸ್ಟ್ ಮಾಡಕ್ಕೆ ಇಷ್ಟ ಇಲ್ಲ.
ನೋಡ್ರಿ ಸರ್, ನಾನು ಯಾವಾಗ ನೋಡಿ ಏನಾರು ಈ ವಿಚಾರದಾಗ ಮಾತಾಡಿದ್ರೆ ಮಾತೇ ಮರೆಸ್ತಾಳ. ನೋಡಮ್ಮ, ಒಂದು ಹೊಸ ಕೇಸ್ ಐತಿ. ಒಂದು ಲೇಡಿ ಮಿಸ್ ಆಗಿದ್ದು, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು ಒಟ್ಟೆ. ರಾಣಿ ಯಾಕೆ ಇನ್ನೂ ಬರ್ಲಿಲ್ಲಪ್ಪ? ನೋಡೋ, ಕೇಸ್ ಹ್ಯಾಂಡಲ್ ಮಾಡೋರು ಅವರು, ನಮ್ಮ ಪ್ರೆಷರ್ ಹಾಕ್ತಾರ, ಅವರೇ ಇನ್ನೂ ಲೇಟಾಗಿ ಬರತ್ತಾರ.
ಬಂದೆ ಹರೀಶ್ ಸರ್. ಏನ್ ನನ್ನ ಬಗ್ಗೆ ಆಡ್ಕೊಳಕತ್ತೀರಿ? ಓಹೋ ಪ್ರಿಯಾ ಅವರೇ, ಯಾವ ಬಂದ್ರಿ? ಎಷ್ಟು ಬಂದೆ ಮೇಡಮ್ ಇವಾಗ?
Good morning madam. Good morning madam.
ಹಾಂ, ವೆರಿ ಗುಡ್ ಮಾರ್ನಿಂಗ್. ಪ್ರಿಯಾ ಅವರೇ, ಒಂದು ಕೇಸ್ ಬಂದೈತೆ. ಸ್ವಲ್ಪ ಆದಷ್ಟು ಜಾಸ್ತಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡಬೇಕು. ಎಲ್ಲರೂ ಆಕ್ಟಿವ್ ಆಗಿರಿ. Yes madam. Harish sir, ಅದು DNAದು ಚೆಕ್ ಮಾಡಿದ್ರಾ?
ಎಸ್ ಮೇಡಮ್, ಮಾಡಿದೆ. ನೀವು ಅನ್ಕೊಂಡಂಗೆ ಅದೇನು ಸೇಮ್ ಅಲ್ಲ, ಬೇರೆ ಬೇರೆ ಐತಿ.
ಓ ಹೌದಾ? ಅಂದರೆ ಅಲ್ಲಿ ಸಿಕ್ಕಿರೋ ಕೂದಲ ಪವಿತ್ರಂದಲ್ಲ, ಅಂದರೆ ಅದು ಬೇರೆ ವ್ಯಕ್ತಿದು. ಸರಿ, ಮನೆಯೊಳಗೆ ಯಾರ್ದಾದ್ರೂ ಇದ್ರೂ ಇರ್ಬೋದು. ನನಗ್ಯಾಕೋ ಆ ಹುಡುಗನ ಮ್ಯಾಗ ಸ್ವಲ್ಪ ಅನುಮಾನ ಐತಿ. ಇವತ್ತು ಅವ್ರದ್ದು ಸ್ವಲ್ಪ DNA ಟೆಸ್ಟಿಗೆ ಕಳಿಸ್ತೀವಿ. ಸೇಮ್ ಯಾವ ಮ್ಯಾಚ್ ಆಗುತ್ತೋ ಸ್ವಲ್ಪ ನಂಗೆ ಆಗ ಫೋನ್ ಮಾಡಿ ಹೇಳ್ರಿ ನಂಗೆ.
ಮೇಡಮ್, ಹಂಗಿದ್ರೆ ಇವತ್ತು ಅವ್ರ ಮನೆಗೆ ಹೋಗೋದಾ?
ರಾಜು ಅವರೇ, ಇವತ್ತು ನಾನು ಪ್ರಿಯಾ ಮನೆಯೊಳಗೆ ಇರ್ತೀವಿ, ಅಲ್ಲಿ ನಾವು ಎನ್ಕ್ವೈರಿ ಮಾಡ್ತಿರ್ತೀವಿ. ನೀವೇನು ಮಾಡ್ರಿ, ಹೊರಗಿರಿ. ಹೊರಗಿದ್ದು ಇವ್ರ ಮನೆಗೆ ಅಥವಾ ಇವ್ರು ಇರ್ತಕ್ಕಂಥ ಕಾಲನಿ ಒಳಗೆ ಎಲ್ಲ CC camera ಫುಟೇಜ್ಗಳು ಎಲ್ಲರ ಮನೆ ಮುಂದೆ ಇರ್ತಾವಲ್ಲ, ಅಂಗಡಿ ಮುಂದೆ ಅಲ್ಲೆಲ್ಲ ಯಾರಂತಲ್ಲೇ ಯಾರ ಮನೆ ಮುಂದೆ ಎಲ್ಲ ನೋಡು, ಸ್ವಲ್ಪ ಅವೆಲ್ಲ ಫುಟೇಜ್ ಚೆಕ್ ಮಾಡ್ರಿ. ಈ ಕಾಲನಿ ಒಳಗೆ ಅಪರಿಚಯ ವ್ಯಕ್ತಿ ಅಂದ್ರೆ ಈ ಕಾಲನಿಗೆ ಸಂಬಂಧಪಟ್ಟಂತ ತಲ್ದಂತ ಅನುಮಾನಾಸ್ಪದವಾಗಿ ಪದೇ ಪದೇ ಅಡ್ಡಾಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅವ್ರನ್ನ ಸ್ವಲ್ಪ ಮೊಹಚರ್ಯ ಮತ್ತು ಅವರು ಎಲ್ಲ ಒಂದು ಸ್ವಲ್ಪ ನಂಗೆ ಫುಟೇಜ್ ನಂಗೆ ಇದು ಮಾಡ್ರಿ ಅಂತ. ಯಾವ ವ್ಯಕ್ತಿ ಏನು ಅವ್ರದ್ದು ಹಿನ್ನೆಲೆ ಒಂದು ಸ್ವಲ್ಪ ನೋಡ್ಕೊಳಕ್ಕೆ ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ಆ ಯಾವ ವ್ಯಕ್ತಿ ಅಂತವ್ರು ಅವ್ರ ಹಿನ್ನೆಲೆ ಏನು ಅಂತಂದ್ರೆ ನಮ್ಗೆ ಸ್ವಲ್ಪ ಈ ಕೇಸಿಗೆ ಏನಾದರೂ ಸ್ವಲ್ಪ ಹೆಲ್ಪ್ ಆಗ್ಬೋದು.
Okay madam.
Harish ಅವರೇ, ಆದಷ್ಟು ನೀವು ನಿನ್ನೆ ಏನದು ಹೇಳಿದ್ರಲ್ಲ, ಯಾವುದಾದ್ರು ಇಂಜೆಕ್ಷನ್ ಯಾವ್ದು ಹೇಳಿದ್ರಲ್ಲ?
Poison cyanide madam.
ಹಾಂ, ಅದಕ್ಕೆ ಆಂಟಿಡೋಸ್ ಸ್ವಲ್ಪ ಪ್ರಯತ್ನ ಪಡ್ತೀರಾ? ನಿಮಗಾಗಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಮತ್ತೆ ಯಾರ್ದಾರನ್ನ ಕರ್ಕೊಂಡು ಸ್ವಲ್ಪ ಆದಷ್ಟು ಒಂದ್ಸಲ ರೆಡಿ ಇಟ್ಕೊಂತೀರಾ? ಒಂದು ವೇಳೆ ಅಕೇಶ್ನಲ್ಲಿ ಹಂಗೆ ಯಾವ್ದೇ ಒಂದು ಸಿಚುವೇಶನ್ ಒಳಗೂ ಆ ಪವಿತ್ರ ಸಿಕ್ಕರೆ ಇಂಜೆಕ್ಟ್ ಮಾಡಕ್ಕೆ ನಮ್ಮ ಹತ್ರನೂ ಒಂದು ಆಂಟಿಡೋಸ್ ಇತ್ತಂದ್ರೆ ಆ ಬದುಕಿಸಕ್ಕೆ ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡ್ಬೋದಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಆದಷ್ಟು ಜಲ್ದಿ ಹುಡುಕ್ ತೆಗಿಬೇಕು. ಯಾಕಂದ್ರೆ ಅವ್ರ ಜೀವ ಅಪಾಯಕ್ಕೈತಿ. ಅಂದ್ರೆ ನಾವು ಬದುಕಿಸಕ್ಕೆ ಒಂದು ಪ್ರಯತ್ನ ಮಾಡಬೇಕು, ನಮ್ಮ ಕೈ ಮೀರಿ ಮತ್ತೆ ಜೀವ ಹೋಗ್ಬಾರ್ದಲ್ಲ ಅನ್ನೋ ಒಂದು ಪ್ರಯತ್ನದಾಗಿರ್ಬೇಕಲ್ಲ. ಅದಕ್ಕೆ ಆದಷ್ಟು ಜಲ್ದಿ ಒಂದು ಇದು ಆಂಟಿಡೋಸ್ ನೀವು ತಯಾರು ಮಾಡಿ ಇಟ್ಕೊಂಡ್ಬಿಡ್ರಿ ಅಂತ.
ಆಯ್ತು ಮೇಡಮ್, ನಮ್ಮ ಜೂನಿಯರ್ಸ್ ಎಲ್ಲ ಸೇರಿ ರಿಸರ್ಚ್ ಮಾಡ್ತೀವಿ.
ಓಕೆ ರಾಜು, ಪ್ರಿಯಾ, ಬರೀ ಹೋಗೋಣ ಬರ್ರಿ.
ಏ ಕಾರ್ತಿಕ್, ಅವು ಲ್ಯಾಬ್ನಾಗೆಲ್ಲ ಆಂಟಿಡೋಸಿಗೆ ಇದನ್ನ ಪ್ರಿಪೇರ್ ಮಾಡಕ್ಕಂತ ಎಲ್ಲ ಇದು ನಾವು ಮೆಡಿಸನ್ ಇಟ್ಟಿದ್ನಲ್ಲ, ಸ್ವಲ್ಪ ಅವನ್ನೆಲ್ಲ ಪ್ರಿಪೇರ್ ಮಾಡಿಟ್ರಿ, ಬರ್ತೀನಿ. ಹಾಂ ಸರ್, ಎಲ್ಲ ರೆಡಿ ಐತಿ, ಬನ್ನಿ.
ನೋಡ್ರಿ, ಈ ಕೇಸ್ ಮುಗಿಯೋವರೆಗೂ ಯಾರು ಊರ್ ಬಿಟ್ಟು ಹೋಗ್ತಕ್ಕಂತಲ್ಲ, ನಮ್ಮ ಪರ್ಮಿಷನ್ ಇಲ್ಲದೆ ಎಲ್ಲೂ ಹೋಗಂಗಿಲ್ಲ. ಮೇಡಮ್ ಅವರು ಒಬ್ಬರನ್ನ ಎನ್ಕ್ವೈರಿ ಮಾಡ್ತಾರೆ, ಯಾರನ್ನ ಕರೀತಾರೆ ಅವರು ಒಬ್ಬೊಬ್ಬರ ಬರ್ರಿ ಒಳಗೆ. ನಿನ್ನ ಹೆಸರೇನು?
ಸುಂದ್ರಿ ಮೇಡಮ್.
ಹಾ ಬಾ, ಒಳಗೆ ಬರ್ಮಂದ ಡೋರ್ ಕ್ಲೋಸ್ ಮಾಡ್ಕೊಂಬಾ.
ಒಬ್ಬಾಕೆ ಬರ್ಲೇನ್ರಿ ಮೇಡಮ್?
ಹಾ ಮತ್ತೆ ಎನ್ಕ್ವೈರಿ ಅಂದ್ರೆ ಒಬ್ಬರನ್ನ ಮಾಡ್ತಾರೆ, ಏನು ಹಿಂದೆ ಮಂದಿ ಕರ್ಕೊಂಡು ಎನ್ಕ್ವೈರಿ ಮಾಡೋಕ್ಕಾಗತ್ತಾ? ಬಾಗ್ಲಾಕೊಂಡು ಹೋಗ್ಬೇಕೆ. ಸುಂದರಿ, ಸುಂದರಿ, ಈಗ ನಾ ಒಂದೊಂದು ಕ್ವಶನ್ ಕೇಳ್ತೀನಿ, ನೀವು ಸಟ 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 ಉತ್ತರ ಕೊಡ್ಬೇಕಷ್ಟೇ.
ಕೇಳ್ರಿ.
ನೀವು ಈ ಮನೆ ಬಂದು ಎಷ್ಟು ದಿವಸ ಆತು?
ನಾವು ಬಂದು ಒಂದು ತಿಂಗಳ ಬಂತು.
ಅಲ್ಲಿ ಊರಾಗ ಏನು ಮಾಡ್ತಿದ್ರಿ?
ಊರಾಗ ನಾನು ಅವ್ವ ಹೊಲಕ್ಕ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ವಿ.
ನಿಮ್ಮ ಅಣ್ಣ ಏನು ಕೆಲಸ ಮಾಡ್ತಿದ್ದ?
ಏನು ಕೆಲಸ ಮಾಡ್ತಿದ್ದಿಲ್ರಿ, ಬರೀ ಊರಾಗ ಇದು ಮಾಡ್ತಿದ್ದ, ಅತ್ತಾಗಿತ್ತಾಗ ಅಡ್ಯಾಡೋದು. ಅವು ಇಲ್ಲಿ ಕರ್ಕೊಂಬಂದ್ಲಲ್ಲ, ಇಲ್ಲಿ ಮಾಮ ಹೇಳಿ ಅವ್ರದ ಒಂದು ಆಫೀಸ್ನಾಗ ಏನೋ ಕೆಲಸ ಕೊಟ್ಟೇನ್ರಿ ಮಾಮ, ಅಲ್ಲೇ ಹೋಗ್ಕಣ್ರಿ.
ನೀನು ಪವಿತ್ರನ ಕೊಟ್ಟಾಗ ಹೆಂಗಿತ್ತು ನೀನು ಆಕಿ ಒಡನಾಟ?
ಪವಿತ್ರ ಅಕ್ಕ ನಾನು ಸ್ವಂತ ಅಕ್ಕ ತಂಗಿಯರ ಗತೆ ಇದ್ದು ರೀ. ಭಾಳ ಜೀವ ಮಾಡ್ತಿದ್ಲ್ರಿ. ನಾವು ಒಂದೇ ಮನೆಯವ್ರಲ್ರಿ, ಹಂಗೇನು ನಮ್ಗೆ ಏನು ಭೇದ ಭಾವ ಏನು ಇದ್ದಿಲ್ರಿ.
ನಿನಗೇನಾದ್ರೂ ಎಷ್ಟಾಗ್ಲಿ ಪವಿತ್ರನ್ ಗಂಡ ನಿನ್ಗೆ ಸೋದರ ಮಾವ, ನಿಮ್ಮ ತಾಯಿ ನಿಮ್ಗೆ ಏನಾದರೂ ಅಂದ್ರೆ ನಾ ಹೇಳ್ದೇನಂದ್ರೆ ನಿಮ್ಗೇನಾದ್ರು ಮನ್ಸಿತ್ತಾ ವೀರೇಶ್ ಅವ್ರನ್ನ ಮದುವೆ ಮಾಡ್ಕೋಬೇಕಂತ ಏನಾದ್ರು?
ಇಲ್ರಿಪ್ಪ, ಹಂಗೇನಿಲ್ಲ.
ತಾಯಿಯವರು ಪವಿತ್ರನ್ ಕೊಟ್ಟಾಗ ಹೆಂಗಿದ್ರು?
ಅಯ್ಯೋ, ನಮ್ಮ ಅವ್ವ ಪವಿತ್ರನ್ ಕುಟ್ಟ ಭಾಳ ಚಲೋ ಇದ್ರಿ. ಸ್ವಂತ ಮಗಳು ಅಂದ್ರೆ ನನ್ನ ಒಂದ್ ನಮ್ನಿ ಹೊಳ್ ನೋಡ್ತಿದ್ದಿಲ್ರಿ. ಅಕ್ಕಿನ ಅಷ್ಟು ಚಂದ ಜೀವ ನೋಡ್ತಿಲ್ಲ. ಯಾಕಂದ್ರ ನಮ್ನ ಎಷ್ಟು ಚಂದ ನೋಡ್ಕೊಳಕ ಇಲ್ಲಿ ಮನಿ ಕರ್ಕೊಂಬಂದಾರ ಹಳ್ಳ್ಯಾಗಿದ್ದಾರನ್ನ, ಅವ್ರು ನಾವು ಚಲೋ ನೋಡ್ಕೋಬೇಕಂತೇಳಿ ಅವ್ರ ಕುಟ ಭಾಳ ಚಂದ ಇದ್ರಿ ನಮ್ಮವ್ವ.
ನಿಮ್ಮ ಅಣ್ಣ ಹೆಂಗಿದ್ರು ಪವಿತ್ರನ್ ಕೊಟ್ಟಾಗ?
ನಮ್ಮ ಅಣ್ಣನು ಅಕ್ಕ ಅಕ್ಕ ಅಂತಂದು ಚಲೋನ ಇದ್ರಿ.
ಪವಿತ್ರ ನಿಮ್ ಕೊಟ್ಟಾಗ ಹೆಂಗಿದ್ಲು?
ಅವರು ನಮ್ಮನ್ನ ಭಾಳ ಚಲೋ ನೋಡ್ಕೊಂತಿದ್ರಿ, ಒಟ್ಟ ಹಿಂಗ್ ಸರದ್ ನಿಲ್ಲು ಅಂತ ಅಂತಿದ್ದಿಲ್ರಿ.
ಸರಿ, ನೀವು ಹೋಗಿ ನಿಮ್ಮ ತಾಯಿನ ಕಳಿಸು. ನಿಮಗೂ ಮತ್ತು ಪವಿತ್ರಗೂ ಆಗ ಬರ್ತಿದ್ದಿಲ್ಲ ಅಂತ
ಯಾರು ಹೇಳಿದ್ರಿ?
ಇವಾಗಷ್ಟೇ ನಿಮ್ಮ ಮಗಳು ಬಂದಿದ್ಲು, ಹಂಗ ನಾವು ಕೇಳಿದ್ವಲ್ಲ, ಹೇಳಿದ್ಲು ನಮ್ಮವ್ಗ ಪವಿತ್ರನ್ ಕಂಡ್ರ ಇಷ್ಟ ಆಗ್ತಿದ್ದಿಲ್ಲ, ಬರೀ ಆಕಿಗೆ ಬೈಯೋದು ಅದೆಲ್ಲ ಮಾಡ್ತಿದ್ರು. ಆಮೇಲೆ ನನ್ನ ವೀರೇಶ್ ಮಾಮಗ ಮದ್ವೆ ಮಾಡ್ಬೇಕಂತ ಭಾಳ ಇಷ್ಟ ಇತ್ತು, ಆದ್ರ ಈಗ ಅವ್ರು ಲವ್ ಮಾಡಿ ಮದ್ವೆ ಮಾಡ್ಕೊಂಡಿದ್ದಕ್ಕೆ ನಮ್ಮವ್ಗ ಇಷ್ಟ ಇದ್ದಿಲ್ಲ, ಹಂಗಾಗಿ ಆಕಿಗೆ ಭಾಳ ಕಾಟ ಕೊಡ್ತಿದ್ಲು ಅಂತ ಹೇಳಿದ್ಲಪ್ಪ.
ಬಿಟ್ಟು ಎಲ್ಲ ಬಾಯ್ ಬಿಟ್ಬಿಟ್ರು.
ಏನ್ ಹೇಳ್ರಿ ಬಾಯ್ ಬಿಟ್ಟು, ಅದ್ಯಾಕೆ ಅಲ್ಲೇ ಒಳಗ ಒಂಥರ ಗುನುಗುನು ಮಾತಾಡ್ತೀರಿ?
ಅಲ್ರಿ ಮೇಡಮರ, ಮನಿ ಅಂದ ಮೇಲೆ ಒಂದು ಮಾತು ಬರುತ್ತಾ ಹೋಗುತ್ತಾ. ಹಿರೇ ಮನುಷ್ಯರ ಮನೆಗೆ ಏನೋ ಒಂದು ಬುದ್ಧಿವಾದಕ್ಕೆ ಒಂದು ಬೈಯೋದಿರುತ್ತ, ಕೇಳೋದಿರುತ್ತ, ಮಾಡ ಅನ್ನೋದಿರುತ್ತ, ಅಷ್ಟೇ ಬಿಟ್ರೆ ಬೇರೆ ಏನಿಲ್ರಿಪ್ಪ. ಹಂಗೇನೇನಿಲ್ಲ.
ಮಗಳನ್ನ ಮಾಡ್ಬೇಕನ್ನೋದು ಇತ್ರಿ. ಅತ್ ಯಾವಾಗ ಲವ್ ಮಾಡಿ ಮದ್ವೆ ಮಾಡ್ಕೋತೀನಿ ಅನ್ನಲ್ಲ, ಮತ್ತೆ ಏನು ಮಾಡೋಕ್ಕಾಗತ್ತೆ? ಅದು ಅಲ್ಲಿಗೆ ಮುಗಿದು ಹೋಗಿತ್ರಿ. ಮತ್ತೆ ಮದ್ವೆ ಮಾಡ್ಕೊಂಡ ಎಲ್ಲ ಮಗಳಾದ್ಮ್ಯಾಗ ಇನ್ನೇನು ನಾವು ಮಾಡಕ್ಕೆ ಇದಿರುತ್ತೆ, ಅದೆಲ್ಲ ತಲೆಗಿಲ್ಲ ಬಿಡ್ರಿ ನನ್ಗೆ. ನಾನು ಮನ್ಯಾಗ ಒಂದು ಹಿರೇ ಮನುಷ್ಯಳಾಗಿದ್ದು ನೋಡ್ರಿ ಅಷ್ಟೇ.
ಹೌದು, ನೀವಂತೀರಿ ಇಷ್ಟಕ್ಕೊಂದು ಆಸ್ತಿ ಐತಿ, ಎಲ್ಲ ಐತಿ, ನನ್ನ ಮಗಳು ಈಗಾದ್ರೂ ಈ ಮನೆಗೆ ಅರಮನೆ ಅಂತ ಮನೆಗೆ ರಾಣಿ ಆಗ್ಬೋದಲ್ಲ ಅಂತಂದು ಅನ್ಕೊಂಡಿದ್ರಂತಪ್ಪ.
ಯವ್ವ, ಅಡಿಬಿಟ್ಟಿ ಊರು ಅಡಿಬಿಟ್ಟಿ ಏನೇನು ಬಾಯ್ ಬಿಟ್ಟೈತೆ ನೀನ? ಯವ್ವ ಇಲ್ಲೋಡ, ಏನು ಮಾತಾಡ್ಬೇಡ, ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳು ಅಂತಂದು ಮೊದಲೇ ಎಲ್ಲ ಹೇಳಿ ನಕ್ಕಿಗೆ. ಅಂದ್ರೆ ನೋಡಿ ಹೆಂಗೆ ಹೇಳ ಮಾಡ್ಬಿಟ್ಟೆ, ಏನು ಹೇಳ ನಾನೀಗ? ಏ ಆಕಿಗೆ ಎಲ್ಲೇ ನಿಮ್ಮ ಕಂಡು ಅಂಜಿಕೆಗೆ ಹಂಗೆ ಮಾತಾಡೈತ್ರಿ. ಹಂಗೇನಿಲ್ರಿಪ್ಪ, ಅಂಥದ್ದೇನು ಇಲ್ರಿ, ನೀವೇನು ಹಂಗೆ ತಪ್ಪ ತಿಳ್ಕೊಬೇಡ್ರಿ.
ಅಲ್ಲ, ನೀವು ಹೇಳಿದ್ರೆ ನನಗೆ ಉತ್ತರ ಬರಲಿಲ್ಲ.
ಅಲ್ರಿ, ನನ್ನ ಮಗಳು ರಾಣಿ ಆಗ್ಬೇಕಂದ್ರೆ ಅದೇ ಹೆಂಗಾಗತ್ತೆ ನೀವು ವಿಚಾರ ಮಾಡ್ರಿ. ಆಕಿಗೆ ಒಂದು ಮಗಳು ಐತಲ್ರಿ, ಮತ್ತು ಮಗಳು ಹೆಂಡ್ತಿ ಅವ್ರಿದ್ರಾಗ ನನ್ನ ಮಗಳು ಹೆಂಗೆ ಹಾಕ್ಸಾದ್ರಿ? ಇಲ್ಲ ಬಿಡ್ರಿ.
ಏನಪ್ಪ ನಿಮ್ಮ ಮಗಳು ಅಂದ್ಲು, ನಮ್ಮವ್ಗೆ ಈಗೂ ಆಸೆ ಐತೆ, ಸಾಧ್ಯ ಆದ್ರೆ ಇವಾಗೂ ವೀರೇಶ್ ನಿಮ್ ಮದುವೆ ಮಾಡೋ ಒಂದು ಚಾನ್ಸ್ ಸಿಕ್ಕರೆ ಮದುವೆ ಮಾಡ್ಬೇಕು, ಇಂಥ ಒಂದಿದು ಯಾರಿಗುಂಟು ಯಾರಿಗೆಲ್ಲ ಮಾಡೋಣ ಅನ್ನೋ ಒಂದು ಮಾತು ಮಾತಾಡಿದ್ಲು ಅಂದ್ಲಪ್ಪ.
ಇಲ್ರಿ, ಹಂಗೇನಿಲ್ರಿ, ಹಂಗಿಲ್ರಿ, ನಾನು ನಂದಿಲ್ರಿ, ಹಂಗಿಲ್ರಿ. ಈಗ ಆಕಿಗೇನೋ ತಪ್ಪು ತಿಳುವಳಿಕೆ ಆಗೈತ್ರಿ, ನಾನು ಹಂಗೆ ಅಂದಿಲ್ರಿ. ಆಕಿಗೆ ಬೇಕಾದ್ರೆ ಕರೆದು ಕೇಳ್ರಿ. ಎಲ್ಲ ಸುಳ್ಳಮ್ಮ, ಅದೇನು ಬಾಯ್ ಬಿಡುತ್ತೆ ಏನೋ ತಿಳಿಯವಲ್ತ್ರಿ ನನಗೆ, ಅದ್ಯಾಕೆ ಹಂಗಲ್ಲ ಏನ? ಇಲ್ ಬಿಡ್ರಿ.
ಸರಿ ಸರಿ, ನೀವು ಹೋಗಿ ನಿಮ್ಮ ಮಗನ ಕಳ್ಸ್ರಿ. ಶ್ರೀನಿವಾಸ್ ಅವರೇ, ನಿಮಗೆ ನಿಮ್ಮ ಊರಾಗ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಕೈಯಾಗ ರೊಕ್ಕಿಲ್ಲ, ಹೆಂಗ ಒಂದು ಜೀವನ ಮಾಡ್ಕೊಂಡಿದ್ರಂತ. ಬರೀ ಫ್ರೆಂಡ್ಸ್ ಕೊಟ್ಟಾಗ ಕೂಡ ಹುಡ್ರು ಕೊಟ್ಟಾಗ ಅದು ಇದು ಅಂತಂದು ದುಶ್ಚಟಕ್ಕೂ ದಾಸರಾಗಿರಿ ಅಂತ ಗೊತ್ತಾತು. ಈಗ ಇಲ್ಲಿ ಬಂದ್ಮೇಲೆ ನಿಮ್ಮ ಮಾವರು ಅಂದ್ರೆ ವೀರೇಶ್ ಅವರು ನಿಮ್ಗೊಂದು ಕೆಲಸ ಕೊಟ್ಟಾರಂತೆ. ಆದ್ರೂ ನಿಮಗೆ ಏನೋ ಅವ್ರ ಆಸ್ತಿ ಅವ್ರದ್ದೆಲ್ಲ ಇದೆಲ್ಲರ ಮೇಲೆ ಸ್ವಲ್ಪ ಒಂದಿನ ಕಣ್ಣು ಬಿದ್ದೈತಿ ಅಂತ ನನ್ನ ಮಗ ದುರಾಸೆ ಬಿದ್ದಾನ್ರಿ ಅಂತ ನಿಮ್ಮ ತಾಯಿ ಹೇಳಿದ್ಲಪ್ಪ.
ಹಾ, ನಮ್ಮ ಹಿಂಗಿಲ್ಲ. ಅಯ್ಯೋ ದೇವ್ರಿ, ಈಕೆ ಏನ್ ತಲೆ ಕಡೆ ಏನಕ್ಕೆ? ಅಲ್ಲ, ಹೋಗಿ ಹೋಗಿ ಹಿಂಗೆ ಕೇಳಿದ್ಲು.
ಯಾಕ್ರಿ ಶ್ರೀನಿವಾಸ್ ಅವರೇ ಗಾಬರಿ ನಿಂತ್ಕೊಂಡ್ರಲ್ಲ, ಏನಾತು? ಅಲ್ಲ, ನೀವು ನಿಮ್ಮ ತಾಯಿಯವ್ರು ಹೇಳಿದ್ದು ಸತ್ಯನ ಹೋಗಿಲ್ಲ, ನಿಮಗೆ ಈ ಆಸ್ತಿ ಹೆಂಗಾರ ಮಾಡಿ ಲಪ್ಟಾಸ್ಬೇಕನ್ನೋದು ಬಹಳ ದುರಾಸೆ ಹುಟ್ಟುಬಿಟ್ಟೈತಂತ.
ಏ ಇಲ್ರಿ, ಒಂದ್ ಕೆಲಸ ಸಿಕ್ಕರೆ ಸಾಕಂತಂದು ಅಂದ್ರೆ ಮಾಮ ಒಂದ್ ಕೆಲಸ ಕೊಟ್ಟಾರ್ರಿ, ಅದನ್ನ ಕರೆಕ್ಟ್ ಮಾಡ್ಕೊಂಡು ಹೊಂಟೇನ್ರಿ. ನನಗೆ ಯಾವ ದುರಾಸೆ ಇಲ್ರಿಪ್ಪ, ಇಷ್ಟು ಕೊಟ್ಟಿರೋದ ಸಾಕು, ನಾನ್ ಮತ್ತಿನ್ನೆಲ್ಲ ಆಸೆ ಪಡಕ್ ಹೋಗ್ಲಿ.
ಅದೇ ನಿಮ್ಮ ತಾಯಿ ಹೇಳಿದ್ರು, ನಮ್ಮ ಈ ಏನು ನಿಮ್ಮ ತಂಗಿದಲ್ಲ ಆಕಿನ ವೀರೇಶಿಗೆ ಮದುವೆ ಮಾಡಿ ಇದನ್ನೆಲ್ಲ ಆಸ್ತಿ ಎಲ್ಲ ನಾವ ತಗೊಂಡು ನಾವು ಅನ್ಭವಿಸ್ಕೊಂಡು ಇರಬೇಕು, ಬೇರೆ ಯಾರೋ ಯಾವಕ್ಕೋ ಬೇಕಿ ಬಂದು ಈ ಮನೆ ಆಡಳಿತ ಮಾಡಿ ನಮ್ಮ ಅಣ್ಣನ ಆಸ್ತಿ ಯಾಕೆ ಅನ್ಭವಿಸೋದು, ನನಗಿಷ್ಟ ಇಲ್ಲ, ನನ್ನ ಮಗಳು ಅನ್ಭವಿಸೋದು, ನಾನೇ ಈ ಮನೆಗೆ ಮಹಾರಾಣಿ ಆಗ್ತೀನಿ, ನೀನು ದೊಡ್ಡ ಮಹಾರಾಜ ಆಗ್ತಿದಿ, ಒಂದೆಲ್ಲ ನಮ್ದ ಆಗುತ್ತಲ್ಲ ಅಂತ ಅನ್ಕೊಂಡಿದ್ವಿ ಅಂತ ಅಂದ್ಲಪ್ಪ.
ಅನ್ಕೊಂಡಿಲ್ರಿ ಅಷ್ಟೇ, ಅದು ಬಿಟ್ರೆ ಏನೇ ಇಲ್ರಿ, ಅಂದಿಲ್ರಿ. ನಮ್ಮ ಮಗಳು ಮದ್ವೆ ಆಗಿದ್ರ ನಾನು ಹಿಂಗ ಅಕ್ಕಿದ್ನಲ್ಲ ಅಂತಂದು. ಆದ್ರೆ ಹಂಗಂತಂದು ನಾವು ಏನೋ ಪವಿತ್ರನ್ನ ಅಲ್ಲ ಪವಿತ್ರಕ್ಕನ್ನ ಕೊಲೆ ಮಾಡೋದು ಅಂತದ್ದು ಮಾಡಿಲ್ಲ ನಾವು.
ಓಹೋ, ಅಂದ್ರೆ ನಿಮ್ಗ ಪವಿತ್ರ ಕೊಲೆ ಆಗ್ಯಾಳ ಅಂತ ಗೊತ್ತು?
ಹಾ, ಇಲ್ರಿ, ಯಾರು ಹೇಳಿದ್ರಿ ಕೊಲೆ ಆಗತ್ತಂತ? ನಾನು ಯಾಕೆ ಹೇಳಕ್ ಹೋಗ್ಲಿ?
ಅಲ್ಲ, ಈಗಷ್ಟೇ ನೀವಂದ್ರ ಕೊಲೆ ಮಾಡ ಅಂತ ನೀವ ಅಂದದ್ದು.
ಇಲ್ರಿ, ಅಯ್ಯೋ ದೇವ್ರೆ, ಗಾಬ್ರಿಗೆ ಏನೇನ್ ಮಾತಾಡಕತ್ತೀನೋ ನನಗ ಅರಿವಿಲ್ಲ. ನಾನು ಹಂಗ ಅಂದಿಲ್ಲ, ನಾನು ಬೇರೆ ಏನೋ ಹೇಳಕ್ ಹೋದೆ, ಹಂಗ್ ಬಂತು ಬಾಯಾಗ ಅಷ್ಟ, ನಾನು ಹಂಗ ಅಂದಿಲ್ಲ.
ಸರಿ, ನೀವು ಹೋಗ್ರಿ, ಅವ್ರ ಚೆನ್ನಮ್ಮಜ್ಜಿನ ಕಳ್ಸ್ರಿ.
ಅಲ್ಲ, ಈಕಿ ನಮ್ಮವ್ವ ಏನೇನ್ ಹೇಳ್ತಾಳೆ ಈಕಿ?
ಪ್ರಿಯಾ, ಈ ವ್ಯಕ್ತಿ ಮೇಲೆ ಒಂದು ಕಣ್ಣಿಟ್ಟಿರು. ಈ ಎಲ್ಲೆಲ್ಲಿ ಹೋಗ್ತಾನ, ಏನು ಮಾಡ್ತಾನ, ಯಾರ್ಯಾರು ಮೀಟ್ ಮಾಡ್ತಾನ, ಯಾರ್ಯಾರು ಲಿಂಕ್ ಐತಿ, ಕಾಂಟ್ಯಾಕ್ಟ್ ಯಾರ್ಯಾರು ಕೊಟ್ಟದೈತಿ, ಆಮೇಲೆ ಒಂದು ಫೋನ್ ರೆಕಾರ್ಡ್ಸ್ ಎಲ್ಲ ಡೀಟೇಲ್ಸ್ ನಂಗೆ ಬೇಕು. ಹಾಂ ಮೇಡಮ್. ಚೆನ್ನಮ್ಮಜ್ಜಿ ಅವರೇ, ನೀವು ಈ ಮನೆಯೊಳಗೆ ಭಾಳ ವರ್ಷದಿಂದ ಕೆಲಸ ಮಾಡಕತ್ತೀರಿ ಅಂತಂದು ಗೊತ್ತು. ವೀರೇಶ್ ಅವ್ರು ಹೇಳಿದ್ರ ಪ್ರಕಾರ ನಿಮ್ಮ ಬಗ್ಗೆ, ನಿಮ್ಮ ಮನೆಯವ್ರ ಬಗ್ಗೆ ಭಾಳ ಒಳ್ಳೆ ಅಭಿಪ್ರಾಯ ಐತಿ. ಅವ್ರು ನಿಮ್ಮನ್ನ ಒಂದು ಸ್ವಂತ ತಂದೆ ತಾಯಿ ಥರನ ಟ್ರೀಟ್ ಮಾಡ್ತಾರೆ. ನಾವೊಂದು ಮಾತು ಕೇಳ್ತೀನಿ, ಸತ್ಯ ಹೇಳ್ಬೇಕು ನೀವು. ಈ ಮನೆಯೊಳಗೆ ಅಂದಮೇಲೆ ಎಲ್ಲ ಒಂದು ಚಟುವಟಿಕೆಗಳು ನಿಮಗಂತೂ ಕಣ್ಣು ಬಿದ್ದಿರ್ತಾವು. ಈಗ ನಿಮ್ಮ ಅಭಿಪ್ರಾಯ ಅಂದ್ರೆ ಈ ಪವಿತ್ರನ ಮೇಲೆ ಇವರೆಲ್ಲ ಮನೆಯವ್ರು ಬಂದ ಮೇಲೆ ಏನು ಬದಲಾವಣೆ ಆತ, ಅಥವಾ ಪವಿತ್ರ ಈ ಥರ ಕಾಣಕ್ಕೆ ಏನಾದರೂ ಕಾರಣ ನಿಮ್ಗೆ ಒಂದು ಸಣ್ಣ ಸುಳಿವಾದ್ರೂ ನಿಮ್ಗೆ ಗೊತ್ತಾ? ಏನಾದರೂ ಒಂದು ನಿಮ್ಗೆ ಗೊತ್ತಾಗಿರ್ಬೋದಲ್ಲ?
ಮೇಡಮರ, ಹೆಂಗೆ ಹೇಳ್ಬೇಕಂತನ ಗೊತ್ತಾಗೋಲ್ತ್ರಿ. ಇವ್ರು ಅದಾರಲ್ರಿ, ಇವ್ರು ಮೂರು ಮಂದಿ ಬಂದ್ರಲ್ರಿ, ಅವಾಗ ನಮ್ಮ ಮನೆ ಎಲ್ಲ ಕೆಟ್ಟ ಕೆರೆ ಹಿಡ್ದೋತ್ ನೋಡ್ರಿ. ಮೊದಲ ನಂದು ಗೋಕುಲ್ದಂಗಿತ್ರಿ, ಯಾವ ಒಂದು ನೋವು ಸಂಕಟ ಕಲ್ಪನೆ ಸತ್ಯಕ್ಕೆ ಮಾಡ್ಕೊಳ್ಳಾರ್ದಷ್ಟು ಖುಷಿ ತುಂಬಿತ್ತಿ ಮನ್ಯಾಗ. ಯಾವಾಗ ಇವ್ರು ಬಂದು ಕಾಲಿಟ್ರು ಇಟ್ರು ಒಂದೊಂದು ಶುರುವಾತ್ರಿ. ಬಂದ ದಿವಸದಿಂದ ಶುರುವಾತ್ರಿ. ಮತ್ತೆ ಯಾಕೆ ಸುಳ್ಳು ಹೇಳಿ, ಆಕಿದಾಳಲ್ರಿ ಭಾಳ ಹೊಲ್ಸದಾಳ್ರಿ ಇವ್ರ ಅತ್ತಿ, ನಮ್ಮ ಸಾಹೇಬ್ರ ಅತ್ತಿ. ಭಾಳ ನಮಗಂತೂ ಆ ನಮ್ನಿ ಕುಂತ್ರು ನಿಂತ್ರು ಒಟ್ಟ ಅಷ್ಟು ಮಾತಾಡೋದು, ಚುಚ್ಚು ಮಾತಾಡೋದು, ಕೆಲಸ ಮಾಡಿಸಿ ಮಾಡಿಸಿ ಅಷ್ಟು ಕಾಟ ಕೊಡ್ತಿಲ್ರಿ. ಇತ್ತಿತ್ತಾಗ ಪವಿತ್ರಮ್ಮಗೂ ಹಂಗೆ ಮಾಡಕತ್ರಿ. ಪವಿತ್ರಮ್ಮಗ ಅತ್ತಿಗಿಂತ ಬಲ ಕಾಟ ಕೊಡ್ತಿದ್ರಿ. ನಾನು ಅಂತಿದ್ದೆ, ಅವ್ರಿಗೆ ಯಾಕೆ ಅಷ್ಟು ಸಹಿಸ್ಕೋತೀರಿ, ಬೈರಿ ಅವ್ರಿಗೆ, ನೀವು ಅವ್ರು ನಿಮ್ಮ ಮ್ಯಾಗ ಇಷ್ಟು ಮಾಡಕ್ಕೆ ಏನು ಸಂಬಂಧ, ಅವ್ರಿಗೆ ಯಾಕೆ ಹಂಚ್ಕೊಂತೀರಿ ನೀವು ಅಂತಂದು ಅಂದಿನ್ರಿ. ಎಷ್ಟೋ ಸಲ ಅಂದೀನಿ. ಅದಕ್ಕೆ ಪವಿತ್ರಮ್ಮರು ಏನಂತಿದ್ರನ್ರಿ, ಯಾಕಂದ್ರೆ ನನ್ನ ಗಂಡನ ಸಂಬಂಧಿಕರು ಅವ್ರು ಒಂದೇ ಇರೋದು, ಅವ್ರಿಗೆ ನಾನು ಅವಮರ್ಯಾದೆ ಮಾಡಿದ್ರೆ ನನ್ನ ಗಂಡಗೆ ಇರೋ ಒಂದು ಸಂಬಂಧಕ್ಕೆ ನಾನು ಇದ ಮಾಡಿ ಗಂಡನ ಮನ್ಸಿಗೆ ಬೇಸರ ಮಾಡೋಕೆ ಇಷ್ಟ ಇಲ್ಲ ಅಂತೇಳಿ ಅವ್ರು ಎಷ್ಟೇ ಕಾಟ ಕೊಟ್ರು ಎಲ್ಲ ಸಹಿಸ್ಕೊಂಡ್ರಿ. ಇತ್ತಿತ್ತಾಗ ಹುಡುಗಿ ಐತಲ್ರಿ, ಅವ್ರ ಮಗಳು ನಮ್ಮ ಚಿನ್ಮಯ ಅಮ್ಮದಾಳ್ರಿ, ಸಣ್ಣ ಪಾಪು ರೀ. ಅದಕ್ಕೂ ಬೈಯೋದು ಬಡಿಯೋದು ಚುಟ್ಟೋದು, ಅದಕ್ಕೆ ಸೇರ್ಲಾರ್ದಂಗೆ ಮಾಡೋದು, ಮನ್ಯಾಗ ಎಲ್ಲ ಭಾರಿ ಅತಿ ಮಾಡಕತ್ಬಿಟ್ಟಿದ್ರಿ. ಈ ನನಗಂತೂ ಸಿಟ್ಟು ಇಷ್ಟು ಬರ್ತಿತ್ತಂದ್ರಿ, ಒಂದೊಂದ್ಸಲ ನಾನಾ ಬೈದ್ಬಿಡ್ಲ ನಂಗೆ ಆಕೈತ್ರಿ. ಆದ್ರೆ ಅಮ್ಮಾರ ಸುಮ್ಮನದರ ನಾನು ಹೆಂಗೆ ಮಾತಾಡ್ಲ ಅಂತ ಸುಮ್ಮನೆ ಹಾಕಿದ್ರಿ. ನಮಗೂ ಮನ್ಯಾಗ ನಿಂದ್ರ ಕೊಡ್ತಿದ್ದಲ್ರಿ, ಹೋಗ್ಬಿಡೋಣ ನಾವು, ಬೇಡ ಬೇಡ ಗಂಡ ಅಂತ ಎಲ್ಲರೂ ಬೇರೆ ಕಡೆ ದುಡ್ಕೊಂಡು ಹೋಗೋಣ ಅಂತ ಎಷ್ಟು ಬೇರೆ ಅನ್ಕೊಂಡಿವ್ರಿ. ಆದ್ರೆ ಪವಿತ್ರ ಅಮ್ಮರ ಮಕ್ಕ ಮತ್ತು ಸಾಹೇಬ್ರ ಮಕ್ಕ ಚಿನ್ಮಯಿ ಮಕ್ಕ ನೋಡಿ ನಮ್ಗೆ ಎಷ್ಟು ಸಹಾಯ ಮಾಡ್ಯಾರ, ಅವ್ರನ್ನ ಇಂಥ ಒಂದು ಇದ್ರಾಗ ಬಿಟ್ಟು ಹೋಗೋದು ಬೇಸಲ್ಲ, ಇವ್ರು ಕಾಟ ಕೊಡ್ತಾರ, ನಾವು ಬಿಟ್ಟು ಹೋದ್ರ ಪಾಪ ಅವ್ರು ಹೆಂಗ ಅಂಥೇಳಿ ಸುಮ್ಮನೆ ಸಹಿಸ್ಕೊಂಡಿದ್ದು ರೀ. ಆದ್ರೆ ಇದು ಯಾಕೆ ಹಿಂಗೆ ಯಾಕೆ ಅಮ್ಮವ್ರು ಎಲ್ಲಿ ಕಾಣಲಿಲ್ಲ ಏನಾಗೊತ್ತಿಲ್ರಿ. ನನಗೆ ಒಂದೊಂದ್ಸಲ ಅನ್ಸತ್ರಿ, ಎಲ್ಲೇ ಅವ್ರು ಕಾಣೆ ಆಗೋಕ್ಕಿಂದ ಇವ್ರು ಏನಾರ ಕಾರಣ ಅದಾರ ಅಂತ ಅನುಮಾನ ಐತೈತ್ರಿ ಅಮ್ಮಾರ. ಒಂಚೂರು ನೀವು ಭಾಳ ಜಲ್ದಿ ತನಿಖೆ ಮಾಡಿ ಹೆಂಗಾರ ಮಾಡಿ ನಾವು ಅಮ್ಮಾರೆಲ್ಲಾದ್ರ ಹುಡುಕಿ ಕೊಡ್ರಿ, ನಿಮ್ಗೆ ಪುಣ್ಯ ಬರುತ್ತೆ. ನಾನು ನನ್ನ ಗಂಡ ದಿನಾನು ಅದನ್ನ ಅಂತಿದ್ದು ರೀ, ಯವ್ವ ಎಂಥ ರಾಕ್ಷಸಗಳು ಬಂದು ಮನೆಗೆ ಹೋಗ್ಕೊಂಡು ಅಂತೇಳಿ. ಆದ್ರೆ ಹಿಂಗಾಗತ್ತಂತ ನಾವು ಅನ್ಕೊಳ್ಳೇ ಇಲ್ರಿ. ಹೆಂಗಾರ ಮಾಡಿ ನಿಮ್ಮ ಕೈಗೆ ಹೋಗ್ತೀನಿ, ಕಾಲಿಗೆ ಹೋಗ್ತೀನಿ ರೀ, ನಮ್ಮ ಅಮ್ಮರೆಲ್ಲದಾರ ನಮ್ಮನ್ನು ಹುಡುಕಿ ಕೊಟ್ಬಿಡ್ರಿ. ಎಲ್ಲ ಈ ಪಾಪಿಗಳು ಏನಾರ ಮಾಡ್ಯಾರ ಏನ ಏನು ಒಂದು ತಿಳಿಯವಲ್ತ್ರಿ.
ಅಮ್ಮವರು ಅಂದ್ರೆ ಪವಿತ್ರ ಅವರು, ಅವತ್ತು ಕಾಣೆಯಾಗ ದಿವಸ ನೀವು ಎಲ್ಲಿದ್ರಿ? ನೀವು ಇರ್ಲಿಲ್ಲ?
ಹ್ಞೂ, ಅವತ್ತು ಏನಾದ್ ಗೊತ್ತನ್ರಿ, ನಮ್ಮ ಮಗಳದು ಸಿರಿ ಮಾಡೋ ಕಾರ್ಯಕ್ರಮ ಬಂತ್ರಿ. ನಮ್ಮ ಮಗಳು ಒಬ್ಬೇಕೇರಿ ನಮಗಿರೋದು. ಅಮ್ಮರಿಗೆ ಹೇಳಿದ್ದೆ ಹಿಂಗೆ ನನ್ನ ಮಗಳದು ಸಿರಿ ಮಾಡ್ತಾರ್ರಿ ಮತ್ತು ಅಂತಂದು. ಅವ್ರ ಅಮ್ಮರು ಭಾಳ ಖುಷಿಪಟ್ಟು ಒಂದು ಉಂಗ್ರ ರೀ ಮತ್ತು ಹುಡುಗ ಹಾಕ್ಬೇಕಲ್ರಿ, ನಾವು ಮತ್ತೆ ಕೆಲಸ ಇಲ್ಲೇ ಮಾಡ್ತೀವಲ್ರಿ ಅಮ್ಮರು, ಮತ್ತು ನೀವೇನು ಬೇರೆ ಎಲ್ಲ ದುಡಿಯೋಕೆ ಹೋಗ್ತೀರೇನು, ಹುಡುಗ ಮತ್ತು ಸಿರಿ ಮಾಡಕ್ಕೆ ಒಂದು ಉಂಗುರ ಬಂಗಾರ ಬಟ್ಟೆ ಬೇರೆ ಎಲ್ಲ ಒಯ್ಬೇಕಲ್ಲ ಅಂತೇಳಿ ಅಪ್ಪರು ಅಮ್ಮರು ಚಿನ್ಮಯಿ ಎಲ್ಲ ಹೋಗಿ ಚಂದ ಒಂದು ರೇಷ್ಮೆ ಸೀರೆ, ಹುಡುಗ ಬಟ್ಟೆ ಮತ್ತು ಒಂದು ಅರ್ಧ ತೊಲೆದು ಉಂಗುರ ಮತ್ತು ನನ್ನ ಮಗಳಿಗೆ ಒಂದು ಸಣ್ಣ ನೆಕ್ಲೆಸ್ ತಂದಿದ್ದರು. ತಂದು ಎಲ್ಲ ಕೊಟ್ಟು ಹೋಗ್ಬರ್ರಿ ಅಂತ ಕಳ್ಸ್ಯಾರ್ರಿ. ಹೋಗಿ ಬಂದು ಬಂದೇನ್ರಿ. ಈ ಸುದ್ದಿ ಗೊತ್ತಾಗೈತ್ರಿ. ನಮ್ಗೆ ಗೊತ್ತಾಗಿಲ್ರಿ. ನನ್ನ ಗಂಡ ಇದ್ರಿ, ನನ್ನ ಗಂಡಗ ಬರಲಿಲ್ರಿ ಆತ. ಯಾಕಂದ್ರೆ ಮನೆ ಮುಂದೆ ಕಾಯಕ್ ಬೇಕು, ನಾನು ವಲ್ಲ, ನೀವು ಹೋಗಿ ಎಲ್ಲ ಮುಗಿಸ್ಕೊಂಬ ಅಂತಂದು ಆತ ಇಲ್ಲೇ ಉಳ್ಕೊಂಡಿದ್ರಿ. ಯಾಕಂದ್ರೆ ಆತ ಯಾರೇನಂದ್ರು ಒಟ್ಟ ನಾನು ಈ ಮನೆ ನನ್ನ ಜವಾಬ್ದಾರಿ ಅಂತಂದು ಭಾಳ ಇದನ್ನ ಮಾಡ್ತಾನ್ರಿ. ಮನ್ಯಾರ್ಕಿಂತ ಹೆಚ್ಚು ಇವ್ರ ಮ್ಯಾಗ ಭಾಳ ಪ್ರೀತಿ ಅದನ್ರಿ. ಹಾಗಾಗಿ ಮಗಳಿಗೆ ನೀವು ಬಾ, ನಾನು ಇಲ್ಲಿ ಊರು, ನನ್ನ ಮಕ್ಕಳೆಲ್ಲ ನಾ ಇಲ್ಲಿ ಇರ್ತೀನಿ ಅಂತಂದು ಉಳ್ಕೊಂಡಿದ್ರಿ. ಆದ್ರೆ ನಾವು ಬರೋಷ್ಟೊತ್ತಿಗೆ ಏನಂತ ಗೊತ್ತಿಲ್ಲ, ಹಾಳಾದಕ್ಕೆ ನಾನು ಯಾಕೆ ಹೋದ್ನೆ ಏನಂತ ಈಗ ಒಂದೊಂಥರ ನನಗೆ ಹೋಗ್ಲಿಲ್ಲ ನಡೀತಿತ್ತಲ್ಲ ಅನಿಸ್ಬಿಟ್ಟೈತ್ರಿ. ಏನು ಮಾಡ್ರಿ, ನನಗೆ ಇದು ಹಿಂಗಾಗತ್ತೆ ಅಂತ ಗೊತ್ತಾಗ್ಲಿಲ್ರಿ ನನಗೆ.
ಚೆನ್ನಮ್ಮಜ್ಜಿ, CC ಕ್ಯಾಮ್ರಾಗಳು ಎಲ್ಲೆಲ್ಲಿ ಕಾಣಿಸೋದಿಲ್ಲ ಅನ್ನೋ ಒಂದು ಪಾಯಿಂಟ್ ಇರ್ತಾವಲ್ಲ, ನಿನಗೇನಾರು ಗೊತ್ತಾ?
ಹ್ಞೂ ರೀ ಮೇಡಮರ, ಒಂದೆರಡು ಕಡೆ ಕಾಣಂಗೆ ಇಲ್ರಿ ಅವು. ಇವು ಇದುರು ಕಂಬಗಳು ಅಡ್ಡಕ್ಕವು. ಆಮೇಲೆ ಒಂದೆರಡು ಕಡೆ ಇಲ್ರಿ. ಇಷ್ಟು ಜಗದಾಗ ಈ ಕಾಣಂಗೆ ಇಲ್ರಿ ಅದು ಒಟ್ಟೆ. ಅದು ನಮಗೂ ಗೊತ್ತಲ್ರಿ, ನಾವು ಅಪ್ಪರ್ ಅಂತಿರ್ತಾರೆ ಇಲ್ಲಿ CC camera catch ಆಗಿ ಮಾಡ್ಕೊಳ್ಳಲ್ಲ ಅಂತಂದು ಒಂದೊಂದ್ಸಲ ಅಂದಿದ್ದು ಕೇಳಿಸೈತ್ರಿ. ಆಮೇಲೆ ನನ್ನ ಗಂಡನೂ ನೋಡ್ತಿರ್ತಾನಲ್ರಿ, ಮತ್ತೆ ಹೊರಗೆ ಒಳಗೆ ಯಾರ್ಯಾರು ಬಂದರು ಏನಂತ ಅವಾಗ ಅವಾಗ ಕಂಪ್ಯೂಟರ್ ಮುಂದೆ ಅವು ನಿಂದ್ರದು ನೋಡೋದು ಎಲ್ಲ ಮಾಡ್ತಿರ್ತಾನ್ರಿ. ಅವಾಗೂ ಇತ್ತು ಅಂತಿರ್ತಾನೆ, ಈ ಒಂದು ಎರಡು ಇದ್ರಾಗ ಏನು ಕಾಣಂಗೆ ಇಲ್ಲ ನೋಡು ಅಂತಂದು ಬೈತಿರ್ತಿದ್ರಿ.
ಓ ಹೌದಾ, ಓಕೆ. ಪ್ರಿಯಾ, ಎಲ್ಲರದು DNA ಟೆಸ್ಟಿಗೆ ಹೇಳಿದ್ನಲ್ಲ? ಹಾಂ ಮೇಡಮ್, ಈಗ ಎಲ್ಲರದು ಬ್ಲಡ್ ಶಾಂಪಲ್ ಅದೆಲ್ಲ ತಗೋತೀನಿ. ಓಕೆ, ಎಲ್ಲರೂ ತಗೋರಿ. ಜಲ್ದಿ ಸ್ವಲ್ಪ ಲ್ಯಾಬಿಗೆ ಹೋಗೋಣ ನಡ್ರಿ.